ಕಸ್ತೂರ್ಬಾ ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ಊಟ ಇಲ್ಲ, ರೇಷನ್ ಇಲ್ದೇನೆ ಮಕ್ಕಳಿಗೆ ಸಿಗ್ತಾ ಇಲ್ಲ ಹೊಟ್ಟೆ ತುಂಬಾ ಆಹಾರ. ಮೈಸೂರಿನ HD ಕೋಟೆಯ ವಸತಿ ಶಾಲೆಯ ಅವ್ಯವಸ್ಥೆ ಇದು. 65 ವಿದ್ಯಾರ್ಥಿನಿಯರಿರುವಂತಹ ವಸತಿ ಶಾಲೆಗೆ ರೇಷನ್ನೇ ಇಲ್ಲ. ಕಳೆದ 15 ದಿನಗಳಿಂದ ಅರೆ ಹೊಟ್ಟೆಯಲ್ಲಿ ವಿದ್ಯಾರ್ಥಿನಿಯರು ಜೀವನ ಮಾಡ್ತಿದ್ದಾರೆ ಹಾಸ್ಟೆಲ್ನಲ್ಲಿ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮಕ್ಕಳಿಗೆ ಊಟ ಸಿಗ್ತಾ ಇಲ್ಲ, ಹೊಟ್ಟೆ ತುಂಬ ಊಟ. ವಸತಿ ನಿಲಯಗಳಿಗೆ ಸೌಲಭ್ಯವನ್ನ ಯಾಕೆ ನೀಡ್ತಾ ಇಲ್ಲ ಅಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ತಿಂಗಳಿಗೆ 1 ಲೀಟರ್ ಹಾಲು, 5.5 ಕೆಜಿ ಸೊಸೈಟಿ ಅಕ್ಕಿ ಕೊಡ್ತಾರೆ. ಈಗ ಕೊಡ್ತಾ ಇರುವಂತಹ ಅನ್ನ ಸಾಂಬಾರ್ ಹೊಟ್ಟೆ ತುಂಬ್ತಾ ಇಲ್ಲ. ಜನಪ್ರತಿನಿಧಿಗಳು, ಅಧಿಕಾರಿಗಳ ನಿರ್ಲಕ್ಷ್ಯ, ಮಕ್ಕಳು ಪರದಾಡ್ತಾ ಇದ್ದಾರೆ.
ಸರ್, ರೇಷನ್ ಹಾಕಲ್ಲ ಅಂದ್ರೆ ನಮ್ಗೆ ಊಟ ಇಲ್ವಲ್ಲ.
ಈಗೇನು ಕೊಡ್ತಾರೋ ಊಟಕ್ಕೆ?
ಸರ್, ಟೊಮೆಟೊ ಸಾಂಬಾರು ಅನ್ನ, ಬೆಳಗ್ಗೆ ಬಾತ್ ಮಾಡಿದ್ರು ಟೊಮೆಟೊ.
ಟೊಮೊಟೊನಷ್ಟೇ, ಎಲ್ಲದಕ್ಕೂ ಟೊಮೊಟೊನೇ. ಎಷ್ಟು ದಿವಸದ ಸಮಸ್ಯೆ ಇದು?
ಸರ್, ಹೋದ ವಾರನೂ ಹಂಗೆ ಆಗಿತ್ತು.
ಹೋದ ವಾರ ಆಗಿತ್ತು, ನಾನು ಬಂದಿದ್ದೆ. ಇಲ್ಲ ಮಕ್ಕಳಿಗೆ ಊಟ ಕೊಡ್ಬೇಕು ಅಂದ್ರೆ ಹೋದ ವಾರ ಎಷ್ಟು ಕೊಡ್ತಾಯಿದ್ರು ಊಟ?
ಸರ್, ಸ್ವಲ್ಪ ಸ್ವಲ್ಪ ಕೊಡ್ತಾರೆ.
ಅರ್ಧ ಹೊಟ್ಟೆ, ಅರ್ಧ ಹೊಟ್ಟೆ ತಿನ್ಕೊಂಡು ಅರ್ಧ ಹೊಟ್ಟೆ ಎಷ್ಟು ದಿನ ಕೊಡ್ತಾಯಿದ್ರು?
ಒಂದ್ ವಾರ.
4 ದಿನ ಅರ್ಧ ಹೊಟ್ಟೆ ಕೊಡ್ತಾಯಿದ್ರು. ಯಾಕಂತ?
ಸರ್, ಅಕ್ಕಿ ಚೆನ್ನಾಗಿಲ್ಲ, ಡಿಪೋ ಅಕ್ಕಿ ಕೊಡ್ತಾ ಇದ್ರು.
ಡಿಪೋ ಅಕ್ಕಿ ಚೆನ್ನಾಗಿರ್ಲಿಲ್ಲ, ಅಕ್ಕಿನೂ ಬೆಂದಿಲ್ಲ.
ಬೇಯ್ತಿರ್ಲಿಲ್ಲ. ಓಲೆ ಹೊಟ್ಟೆ ತುಂಬ ಇತ್ತಾ? ಅದು ಹೊಟ್ಟೆ ತುಂಬ ಇಲ್ಲ. ಮತ್ತೆ ಹಂಗೆ ಹೆಂಗೆ ಏನು ಮಾಡ್ತಿದ್ರು? ಉಪವಾಸನೇ ಇರ್ತಿದ್ರು ಅರ್ಧಂಬರ್ಧ ತಿಂದ್ಬಿಟ್ಟು. ಇವಾಗ ಏನಾಗಿದೆ? ರೇಷನ್ ಇಲ್ಲ, ಅದಕ್ಕೆ ಒಬ್ರು ಒಬ್ರು
ಸರ್, ಊರ್ಗ್ ಹೋಯ್ತೀವಿ ನಾವ್, ಇರಲ್ಲ.
ಹಾಸ್ಟೆಲ್ ಇರಲ್ವಾ? ಯಾಕೆ ಊರಿಗೆ ಹೋಯ್ತೀರಿ?
ಸರ್.
ಒಬ್ರು ಮಾತಾಡ್ರಿ.
ಸರ್, ಎಷ್ಟೊಂದ್ ಸೈಜ್ ಅದು, ಹೋದ್ ವಾರನೂ ಹಿಂಗೆ ಆಗಿತ್ತು, ಈ ವಾರನೂ ಹಿಂಗೆ ಆಯ್ತದ.
ಅರ್ಧ ಹೊಟ್ಟೆ ತಿನ್ಕೊಂಡಿರೋದು ಬೇಡ.
ಸರ್, ಎಷ್ಟು ಹೇಳಿದ್ರು ಕೇಳಲ್ಲ ಸರ್ ಅವರು.
ಸರ್, ಅವತ್ ದಿನಾನು ಕರೆಕ್ಟ್ ಟೈಮ್. ಅವತ್ ಬಂದಾಗ ಕೇಳಿದಾಗ ನಾನು ಈ ಆಶ್ರಮ ಟೆಂಡರ್ ಎಲ್ಲ ಅಂದಿದ್ರು.
ಟೆಂಡರ್ ಇಲ್ಲ ಅಂದ್ರು.
ನನ್ ದುಡ್ಡಿನ ಖರ್ಚು ಮಾಡ್ತಾನೆ ಅಂತಂತ.
ಯಾರು? ಟೆಂಡರ್ನವರು. ಇವಾಗ ಹೆಚ್ಚು ಕಡಿಮೆ ಇದು ನಿಮ್ಗೆ ಸಮಸ್ಯೆ ಆಗಿ ಒಂದು 15 ದಿನ ಆಯ್ತಾ? ಹಬ್ಬಕ್ಕೆ ಬಂದಾಗಲಿಂದ ಸಮಸ್ಯೆ ಇದೆಯಾ ಇದು? ಇದೆಯಾ? ಹಬ್ಬಕ್ಕೆ ಬಂದಾಗಲಿಂದ ಈ ಊಟಕ್ಕೆಲ್ಲ ಅರ್ಧ ತಿನ್ಕೊಂಡಾಗ ಹಾಗೆ ಇರಬೇಕು, ಸಂಜೆನೂ ಅರ್ಧ. ಇವತ್ತೇನೇನು ಊಟ ಕೊಡ್ಬೇಕಮ್ಮ ಮೆನು ಪ್ರಕಾರ?
ಅನ್ನ ಸಾಂಬಾರು.
ಮೊಟ್ಟೆ, ಬಾಳೆಹಣ್ಣು, ಅನ್ನ ಸಾಂಬಾರು ಕೊಡಬೇಕು.
ಅನ್ನ ಸಾಂಬಾರು, ಚಪಾತಿ.
ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಧುಸೂದನ್, ಸಿಎಂ ಸಿದ್ದರಾಮಯ್ಯನವರು ಯಾವುದೇ ವೇದಿಕೆ ಹೋದ್ರೂ ಕೂಡ ಹೇಳೋ ಮೊದಲನೇ ಮಾತು ಹಸಿವು ಮುಕ್ತ ಕರ್ನಾಟಕ ನಾವು ಮಾಡ್ತೀವಿ, ಯಾರು ಕೂಡ ಹಸ್ಕೊಂಡು ಮಲಗಬಾರದು, ಅನೇಕ ಯೋಜನೆಗಳನ್ನ ನಾವು ತಂದಿದ್ದೀವಿ, ನಮ್ಮ ಸರ್ಕಾರ ತಂದಿದೆ ಅಂತ ಕೊಚ್ಕೊಂಡು ಹೇಳ್ತಾರೆ. ಆದ್ರೆ ಈ ಪರಿಸ್ಥಿತಿಗಳು ಸಿಎಂ ಅವರ ಕಣ್ಣಿಗೆ ಬಿದ್ದಿಲ್ಲ ಅಂತ ಅನ್ಸುತ್ತೆ. ಯಾಕೆ ನಿರ್ಲಕ್ಷ್ಯ? ರೇಷನ್ ಯಾಕೆ ಬಂದಿಲ್ಲ?
ಅರುಣ್, ನಾವು ಒಂದನ್ನ ಅರ್ಥ ಮಾಡ್ಕೊಳ್ಬೇಕು. ಯಾವ್ದೋ ರಾಜ್ಯ ಸರ್ಕಾರಗಳಾಗ್ಬೋದು, ಸರ್ಕಾರಗಳು ಆದೇಶವನ್ನ ಮಾಡುವಂಥದ್ದು ಜೊತೆಗೆ ಅವ್ರು ಹೇಳುವಂಥದ್ದು ಒಂದಾಗಿರುತ್ತೆ. ಆದ್ರೆ ವಸ್ತುಸ್ಥಿತಿಯಲ್ಲಿ ಆ ಒಂದು ನಾವು ಸ್ಥಳಕ್ಕೆ ಹೋಗಿ ಪರಿಶೀಲನೆಯನ್ನ ಮಾಡಿದ್ರೆ ಅದರ ವಸ್ತುಸ್ಥಿತಿಯೇ ಕೂಡ ಬೇರೆ ಆಗಿರುತ್ತೆ. ಅದಕ್ಕೆ ಮತ್ತೊಂದು ತಾಜಾ ಉದಾಹರಣೆ ಅಂತಂದ್ರೆ ಮೈಸೂರು ಜಿಲ್ಲೆ HD ಕೋಟೆ ತಾಲೂಕು ಪಟ್ಟಣದಲ್ಲಿರ್ತಕ್ಕಂತಹ ಕರ್ನಾಟಕ ಕಸ್ತೂರ್ಬಾ ಏನು ಬಾಲಕಿಯರ ವಸತಿ ಶಾಲೆ ಇದೆ. ಆ ಶಾಲೆಯ ದುಸ್ಥಿತಿ ಅಂದ್ರೆ ಇಲ್ಲಿ ಸುಮಾರು ಒಂದು 65 ಮಕ್ಕಳು ವಸತಿ ಶಾಲೆಯಲ್ಲಿ ಉಳ್ಕೊಂಡು ಪಾಠವನ್ನ ಕಲಿತಾ ಇದ್ದಾರೆ. ಆದ್ರೆ ಕಳೆದ ಒಂದು 15 ದಿನಗಳಿಂದನೂ ಕೂಡ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಆಹಾರವನ್ನ ಕೊಡ್ತಾ ಇಲ್ಲ ಅನ್ನೋದು ದೂರಾಗಿರ್ತಕ್ಕಂಥದ್ದು. ಇದು ಕೇವಲ ಒಂದೇ ಸಾರಿ ಹೇಳ್ತಾ ಇರ್ತಕ್ಕಂಥದ್ದಲ್ಲ, ಈಗಾಗಲೇ 3-4 ಬಾರಿ ಸ್ಥಳೀಯರು, ಅಲ್ಲಿರ್ತಕ್ಕಂಥ ಸ್ಥಳೀಯರು ಇರ್ಬೋದು, ಅವ್ರ ಪೋಷಕರು ಇರ್ಬೋದು, ಎಲ್ಲರೂ ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ. ಮಕ್ಕಳಿಗೆ ಸರಿಯಾಗಿ ಆಹಾರವನ್ನ ಕೊಡ್ತಾ ಇಲ್ಲ, ಜೊತೆಗೆ ಅವ್ರಿಗೆ ಮೂಲಭೂತ ಸೌಲಭ್ಯವನ್ನ ಕೊಡ್ತಾ ಇಲ್ಲ ಅನ್ನೋದನ್ನ ದೂರಿದ್ದಾರೆ. ಇಷ್ಟಾದ್ರೂ ಕೂಡ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ. ಆದರೆ ಈ ಎಲ್ಲಾ ವಿಚಾರಗಳು ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳಕಿಗೆ ಬಂದಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಮೇಲ್ವಿಚಾರಕ್ಕೆ ಹೇಳುವಂಥದ್ದು, ಇಲ್ಲಿಗೆ ಆಹಾರವನ್ನು ಪೂರೈಕೆ ಮಾಡುವಂತಹ ಸಂದರ್ಭದಲ್ಲಿ ಸರ್ಕಾರದಿಂದ ಆದಂತ ಟೆಂಡರ್ ಏನಿತ್ತು ಆ ಟೆಂಡರ್ ನ ಕಡಿಮೆ ದುಡ್ಡಿಗೆ ಟೆಂಡರ್ ಅನ್ನ ಕರ್ಕೊಂಡಿದ್ರು. ಆದ್ರೆ ಈಗ ಪೂರೈಕೆ ಮಾಡುವಂತ ಸಂದರ್ಭದಲ್ಲಿ ಅವರು ಸರಿಯಾಗಿ ಆಹಾರ ಪಟ್ಟಣವನ್ನ ಅಂದ್ರೆ ದಿನಸಿ ಪದಾರ್ಥಗಳನ್ನ ಕೊಡ್ತಾ ಇಲ್ಲ. ಹಾಗಾಗಿ ಕೂಡ ನಾವು ಆಹಾರವನ್ನ ಮಕ್ಕಳಿಗೆ ಸರಿಯಾಗಿ ಪೂರೈಕೆ ಮಾಡಕ್ಕಾಗ್ತಿಲ್ಲ ಅಂತೇಳಿ ಅಂದ್ರೆ ಇಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ.
Okay
ಒಂದು, ಯಾವಾಗ ಈ ಸುದ್ದಿ ಎಲ್ಲವೂ ಕೂಡ ಹೊರಗೆ ಬಂತು, ಹೊರಗೆ ಬಂದ ತಕ್ಷಣವೇ ಕೂಡ ಈಗ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ಚೆತ್ಕೊಂಡಿರ್ತಕ್ಕಂಥದ್ದು. ಏನು ಮಕ್ಕಳು ಈಗ ಇರ್ತಕ್ಕಂಥ 65 ಮಕ್ಕಳಿಗೆ ಕೇವಲ ದಿನ 5 ಕೆಜಿ ಅಕ್ಕಿಯಲ್ಲಿ 3 ಟೈಮ್ ನಲ್ಲಿ ಊಟ ಕೊಡ್ಲಿಕ್ಕೆ ಪ್ರಯತ್ನವನ್ನ ಮಾಡುವಂಥದ್ದು. ಜೊತೆಗೆ ಅಷ್ಟು ಜನ ಮಕ್ಕಳಿಗೆ ಕಾಫಿ ಅಥವಾ ಹಾಲು ಕೊಡ್ಲಿಕ್ಕೆ ಕೇವಲ 1 ಲೀಟರ್ ಅಷ್ಟು ಹಾಲನ್ನ ಬಳಕೆ ಮಾಡ್ತಾ ಇದ್ರೆ ಅನ್ನೋ ಒಂದು ಆರೋಪ ಏನಿತ್ತು, ಇದೆಲ್ಲವನ್ನೂ ಸರಿಪಡಿಸಲಿಕ್ಕೆ ಅಧಿಕಾರಿಗಳು ಈಗ ಮುಂದಾಗಿರ್ತಕ್ಕಂಥದ್ದು.
yes
ಆದ್ರೆ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಸರ್ಕಾರಗಳು ಮಕ್ಕಳು ಓದುವಂತ ವಿದ್ಯಾರ್ಥಿಗಳಿಗೆ ಸರಿಯಾದ ರೀತಿಯ ಸೌಲಭ್ಯ ಕೊಡದೇ ಇದ್ರೆ ಮುಂದೆ ತುಂಬಾ ಕಷ್ಟ ಆಗೋದಿಲ್ವಾ ಅನ್ನೋದು ಪೋಷಕರ ವಾದ ಆಗಿರ್ತಕ್ಕಂಥದ್ದು ಅರುಣ್ ಇಲ್ಲಿ.
okay yes yes thank you Madhusudan ಎಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.